ಹುಬ್ಬಳ್ಳಿಯ ಶ್ರೀರಾಮಕರ ಸೇವಕ ಶ್ರೀಕಾಂತ್ ಪೂಜಾರಿ ಬಂಧನ ಖಂಡಿಸಿ ಚಿಕ್ಕಮಗಳೂರು ಬಿಜೆಪಿಯಿಂದ ಪ್ರತಿಭಟನೆ ನಡೆಸಲಾಯಿತು. ರಾಜ್ಯಾದ್ಯಂತ ಸರ್ಕಾರದ ವಿರುದ್ಧ ಪ್ರತಿಭಟನೆಗೆ ಬಿಜೆಪಿ ಕರೆ ನೀಡಿದ ಹಿನ್ನೆಲೆಯಲ್ಲಿ ಚಿಕ್ಕಮಗಳೂರು ಬಿಜೆಪಿ ಪಕ್ಷದ ಕಚೇರಿಯಿಂದ ಆಜಾದ್ ಪಾರ್ಕ್ ವೃತ್ತದವರೆಗೆ ಕಾರ್ಯಕರ್ತರು ಮೆರವಣಿಗೆ ನಡೆಸುವ ಮೂಲಕ ಪ್ರತಿಭಟನೆ ನಡೆಸಿದರು.
ನ್ಯಾಯ ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಹುಬ್ಬಳ್ಳಿಯಲ್ಲಿ 1992ರಲ್ಲಿ ರಾಮ ಜನ್ಮಭೂಮಿ ಹೋರಾಟದ ವೇಳೆ ನಡೆದಿದ್ದ ಹಳೆ ಪ್ರಕರಣವನ್ನ ಮತ್ತೆ ತೆಗೆದುಕೊಂಡು ಕಳೆದ ವಾರ ಬಂಧಿಸಲ್ಪಟ್ಟ ಶ್ರೀಕಾಂತ್ ಪೂಜಾರಿಯವರನ್ನ ಕೂಡಲೇ ಬಿಡುಗಡೆ ಮಾಡುವಂತೆ ಬಿಜೆಪಿ ಕಾರ್ಯಕರ್ತರು ಒತ್ತಾಯಿಸಿದರು.
ಈ ದೇಶದ ಅಸ್ಮಿತೆನೇ ಗೊತ್ತಿಲ್ಲ. ಹಾಗಾಗಿ ನಾವ್ಯಾರು ಕೂಡ ಮೈ ಮರಿಬಾರ್ದು, ನಮ್ಮ ಹೋರಾಟವನ್ನ ಇನ್ನೂ ಜಾಗೃತಗೊಳಿಸೋಣ ಅಂತ ಹೇಳ್ತಾ.
ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕಾಂಗ್ರೆಸ್ ಇವತ್ತು ಶ್ರೀರಾಮನ ವಿರೋಧ ಮಾಡಿಕೊಂಡೇ ಇವತ್ತು ಬಂದಿದೆ. ಅವರು ಕನಸಲ್ಲೂ ನೆನೆಸಿರ್ಲಿಕ್ಕಿಲ್ಲ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆ ಆಗುತ್ತೆ ಅಂತೇಳಿ. ನಾವು ಅವರೆಲ್ಲರೂ ಸಹ ಅಲ್ಪಸಂಖ್ಯಾತರ ಓಲೈಕೆಗೋಸ್ಕರ ರಾಜಕಾರಣವನ್ನು ಮಾಡ್ಕೊಂಡು ಬಂದಿದ್ರು. ಇವತ್ತು ಅವರಲ್ಲಿ ಒಂದು ಭಯ ಕಾಡ್ತಾ ಇದೆ. ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆ ಯಾವತ್ತು 22ನೇ ತಾರೀಕು ಆಗ್ತಾ ಇದೆ, ಅವತ್ತಿಂದ ನಮ್ಮ ಶವದ ಪೆಟ್ಟಿಗೆಯ ಕೊನೆಯ ಮೊಳೆಯನ್ನು ಒಡುವಂತ ಕೆಲಸವನ್ನ ಭಾರತದಲ್ಲಿ ಇರ್ತಕ್ಕಂಥ ಎಲ್ಲ ಹಿಂದೂಗಳು ಮಾಡ್ತವೆ ಅನ್ನೋ ಒಂದು ಭಯ ಕಾಂಗ್ರೆಸ್ ಸರ್ಕಾರದಲ್ಲಿ ಮತ್ತು ಸಿದ್ದರಾಮಯ್ಯನವರ ಮನಸ್ಸಿನಲ್ಲಿ ಇವತ್ತು ಅಚ್ಚೊಳೆಯಂತೆ ಉಳ್ಕೊಂಡಿದೆ.
ಹುಬ್ಬಳ್ಳಿಯ ಕರಸೇವಕರಾಗಿದ್ದಂಥ 31 ವರ್ಷಗಳ ಹಿಂದೆ ರಾಮ ಜನ್ಮಭೂಮಿಯ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಶ್ರೀಕಾಂತ್ ಪೂಜಾರಿ ಅವರನ್ನು 31 ವರ್ಷಗಳ ಬಳಿಕ ಕೇಸನ್ನು ರಿಓಪನ್ ಮಾಡಿ ಅವರನ್ನು ಬಂಧಿಸಿ ಸೆರೆಮನೆಗೆ ತಳ್ತಕ್ಕಂಥ ಪ್ರಯತ್ನವನ್ನು ಸಿದ್ದರಾಮಯ್ಯ ಸರ್ಕಾರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡಿದೆ. ಇದರ ವಿರುದ್ಧವಾಗಿ ರಾಜ್ಯ ಬಿಜೆಪಿ ಘಟಕ ಇವತ್ತು ಪ್ರತಿಭಟನೆಯನ್ನು ಮಾಡಬೇಕು ಅಂತ ಕರೆ ಕೊಟ್ಟಿದೆ. ಈ ಪ್ರತಿಭಟನೆ ಇಲ್ಲಿಗೆ ನಿಲ್ಲೋದಿಲ್ಲ, ಇದು ಮುಂದುವರೆದು ಶ್ರೀಕಾಂತ್ ಪೂಜಾರಿ ಅವರನ್ನು ಬಿಡುಗಡೆ ಮಾಡುವ ತನಕನೂ ಈ ಹೋರಾಟ ಮುಂದುವರಿಯುತ್ತೆ. ಅವಶ್ಯಕತೆ ಬಿದ್ದರೆ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಕೈಗೆತ್ತಿಕೊಳ್ಳೋದಕ್ಕೆ ಭಾರತೀಯ ಜನತಾ ಪಕ್ಷ ಹಿಂದೆ ಬೀಳೋದಿಲ್ಲ. ಈ ಎಲ್ಲ ಪ್ರಕರಣಗಳನ್ನು ನೋಡೋದಾದರೆ 31 ವರ್ಷಗಳ ನಂತರ ಈ ಒಂದು ಪ್ರಕರಣಕ್ಕೆ ಬೆಳಕನ್ನು ಚೆಲ್ತಾ ಇರತಕ್ಕಂಥ ಕಾಂಗ್ರೆಸ್ ಸರ್ಕಾರ ಏನಿದೆ, ಈ ಹಿಂದೆ ಎರಡು ಬಾರಿ ತಂದೆ ಆಗಿರ್ತಕ್ಕಂಥ, ಎರಡು ಮೂರು ಬಾರಿ ತಂದೆ ಆಗಿರ್ತಕ್ಕಂಥ ಸರ್ಕಾರವನ್ನು ನಡೆಸಿದೆ, ಆಡಳಿತವನ್ನು ಕೊಟ್ಟಿದೆ. ಅಷ್ಟೇ ಅಲ್ಲ, ಸಿದ್ದರಾಮಯ್ಯನವರೇ ಸಂಪೂರ್ಣವಾಗಿ 5 ವರ್ಷ ಇಲ್ಲಿ ಮುಖ್ಯಮಂತ್ರಿ ಆಗಿದ್ದರು.
ಆಗ ಇವರಿಗೆ ಶ್ರೀಕಾಂತ್ ಪೂಜಾರಿ ನೆನಪಾಗಿರಲಿಲ್ಲ. ಈಗ ಯಾಕೆ ನೆನಪಾಗ್ತಾ ಇದೆ? ಈಗ ಯಾಕೆ ಇವರಿಗೆ ಇಷ್ಟೊಂದು ಆತಂಕ ಶುರುವಾಗಿದೆ? 31 ವರ್ಷದ ನಂತರದ ಪ್ರಕರಣವನ್ನು ಈಗ ತಗೊಂಡು ರಾಮ ಜನ್ಮಭೂಮಿ ಅನ್ನೋ ಒಂದು ರಾಮಲಲ್ಲನ ಪ್ರತಿಷ್ಠಾಪನೆ ಆಗ್ತಿರ್ತಕ್ಕಂಥ ಇಂಥ ಸಂದರ್ಭದಲ್ಲಿ ಯಾಕೆ ಅದನ್ನು ಕೈಗೆತ್ಕೊಂಡಿದ್ದಾರೆ ಅಂತಂದರೆ, ನಾವು ದೇಶದ ರಾಜಕಾರಣವನ್ನು ಗಮನಿಸಿದ್ರೆ ಇಂಡಿ ಅಲಯನ್ಸ್ ಏನು ಕಾಂಗ್ರೆಸ್ ನೇತೃತ್ವದಲ್ಲಿ ಒಂದು ಘಟಬಂಧನವನ್ನು ಮಾಡಿಕೊಂಡಿದೆ, ಮೈತ್ರಿಕೂಟವನ್ನು ಮಾಡಿಕೊಂಡಿದೆ. ಅವರ ಒಂದೇ ಅಜೆಂಡಾ ಏನು ಅಂತಂದರೆ ಮೋದಿಯವರನ್ನು ಸೋಲಿಸಬೇಕು ಅಂತ ಒಂದೇ ಅಜೆಂಡಾ. ಅದೇ ಮೋದಿಯವರ ಹತ್ರ ಹೋಗಿ ಕೇಳಿ ನಿಮ್ಮ ಅಜೆಂಡಾ ಏನು ಅಂತ, ನಿಮಗೆ ಲಿಸ್ಟ್ ಮಾಡ್ಕೊಳ್ಳೋಕೆ ಆಗಲ್ಲ. ನೂರಾರು ಅಜೆಂಡಾಗಳನ್ನು ಮೋದಿಯವರು ಕೊಡ್ತಾರೆ. ಆದರೆ ಯಾವುದೇ ಈ ಘಟಬಂಧನದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪಕ್ಷದವರು ಕೇಳಿ ನೀವು ಯಾಕೆ ಘಟಬಂಧನ ಮಾಡ್ಕೊಂಡಿದ್ದೀರಿ ಅಂತ ಕೇಳಿದ್ರೆ ಅವ್ರು ಒಂದೇ ಉತ್ತರ, ಮೋದಿ ನಿಲ್ಲಿಸಬೇಕು ಅಂತ. ಆ ಮೋದಿ ನಿಲ್ಲಿಸಬೇಕು ಅಂತಕ್ಕಂಥ ಭರದಲ್ಲಿ ಅವರೆಲ್ಲರೂ ಒಟ್ಟಾಗಿದ್ದಾರೆ. ಆದರೆ ರಾಮ ಜನ್ಮಭೂಮಿಯ ಈ 22ನೇ ತಾರೀಕಿನ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ನಡೆಯುವಂಥ ಸಂದರ್ಭದಲ್ಲಿ ಅವರು ತಮ್ಮ ಸ್ಟ್ಯಾಂಡನ್ನು ಸ್ಪಷ್ಟಪಡಿಸಬೇಕು. ಸ್ಪಷ್ಟಪಡಿಸಿದ್ದಾರೆ. ಒಂದು ಕಡೆ ತೃಣಮೂಲ ಕಾಂಗ್ರೆಸ್ ಇರ್ಬೋದು, ಅಖಿಲೇಶ್ ಯಾದವ್ ಇರ್ಬೋದು, ಹಾಗೆ ಉದ್ಧವ್ ಠಾಕರೆ ಇರ್ಬೋದು, ಮಾಯಾವತಿ ಇರ್ಬೋದು, ತಮ್ಮ ಸ್ಟ್ಯಾಂಡ್, ತಮ್ಮ ನಿಲುವೇನು ಈ ಸಂದರ್ಭದಲ್ಲಿ ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಆದರೆ ಹೇಳಲಿಕ್ಕೆ ಹೆಣಗಾಡ್ತಾ ಇರ್ತಕ್ಕಂಥದ್ದು, ತಿಣುಕಾಡ್ತಾ ಇರ್ತಕ್ಕಂಥದ್ದು ಇದರ ಮುಂಚೂಣಿ ವಹಿಸಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷ ಇನ್ನೂ ತನ್ನ ಸ್ಟ್ಯಾಂಡ್ ಏನು ಅಂತ ಹೇಳೋಕ್ಕಾಗ್ತಾ ಇಲ್ಲ. ಇಲ್ಲಿ ನೋಡಿದ್ರೆ ರಾಮ ಮಂದಿರದ ಕರಸೇವಕರನ್ನು ಹತ್ತಿಕ್ಕುವಂಥ ಪ್ರಯತ್ನ ಮಾಡ್ತಾರೆ. ಒಂದು ಕಡೆ ಪ್ರಿಯಾಂಕ್ ಖರ್ಗೆ ಅವರು ವಿದ್ಯಾನಿಧಿ ಸ್ಟಾಲಿನ್ ಕೊಟ್ಟಿರ್ತಕ್ಕಂಥ ಹೇಳಿಕೆಯನ್ನು ಪೂರಕವಾಗಿಟ್ಕೊಂಡು ಸನಾತನ ಧರ್ಮವನ್ನು ಅಮೂಲಾಗ್ರವಾಗಿ ಮೆಟ್ಟಾಕಬೇಕು ಅಂತ ಅವ್ರು ಹೇಳ್ತಾರೆ. ಆದರೆ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆಗೆ ಇಲ್ಲಿ ರಾಮ ಜನ್ಮಭೂಮಿಗೆ ಆಹ್ವಾನವನ್ನು ಕೊಟ್ಟಿದೆ. ಯಾರು? BJP ಕೊಟ್ಟಿರೋದಲ್ಲ, ಆಹ್ವಾನ ಕೊಟ್ಟಿರೋದು ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ನ್ಯಾಸ್ ಟ್ರಸ್ಟ್ ಇವ್ರು ಕೊಟ್ಟಿರೋದು. ಎಲ್ಲರನ್ನೂ ಕರೆದಾಗೆ ಮೋದಿಯವ್ರನ್ನೂ ಕರೆದಿದ್ದಾರೆ, ಹೋಗ್ತಾ ಇದ್ದಾರೆ, ನಿಲುವನ್ನು ಸ್ಪಷ್ಟಪಡಿಸಿದ್ದಾರೆ. BJP ತನ್ನ ನಿಲುವು ಸ್ಪಷ್ಟಪಡಿಸಿದೆ. ಕಾಂಗ್ರೆಸ್ಸಿಗೆ ತನ್ನ ನಿಲುವನ್ನು ಸ್ಪಷ್ಟಪಡಿಸಲಿಕ್ಕೆ ಗೊಂದಲ ಉಂಟಾಗಿದೆ. ಯಾಕೆಂದರೆ ಒಂದು ಕಡೆಗೆ ಮುಸಲ್ಮಾನರನ್ನ ಓಲೈಸ್ತಕ್ಕಂಥ ಒಂದು ಭರದಲ್ಲಿ ಎಲ್ಲಿ ರಾಮ ಜನ್ಮಭೂಮಿ ಪರವಾಗಿ ನಾನು ಹೋಗ್ಬಿಟ್ರೆ ಮುಸಲ್ಮಾನರು ನಮಗೆ ಕೈ ಕೊಡ್ತಾರೋ ಅಂತಕ್ಕಂಥ ಭಯದಲ್ಲಿ ಅವರಿದ್ದಾರೆ.
ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಅವರ ನೇತೃತ್ವದಲ್ಲಿ ಇವತ್ತು ರಾಜ್ಯಾದ್ಯಂತ ಬಿಜೆಪಿ ಪ್ರತಿಭಟನೆಗೆ ಕರೆ ಕೊಟ್ಟಿದೆ. ಏನು ಹುಬ್ಬಳ್ಳಿಯ ಶ್ರೀಕಾಂತ್ ಪೂಜಾರಿ 31 ವರ್ಷದ ಹಿಂದೆ ರಾಮ ಮಂದಿರದ ವಿಚಾರವಾಗಿ ಕೇಸು ದಾಖಲಾಯಿತು. ಆ ಕೇಸನ್ನ ರಿಓಪನ್ ಮಾಡಿ ಇವತ್ತು ಶ್ರೀಕಾಂತ್ ಪೂಜಾರಿಯನ್ನ ಬಂಧಿಸಿದ್ರೆ ಅದರ ವಿರುದ್ಧ ಇವತ್ತು ನಾವು ಪ್ರತಿಭಟನೆಗೆ ಕರೆ ಕೊಟ್ಟಿದ್ದೀವಿ. ಕಾಂಗ್ರೆಸ್ ಸರ್ಕಾರ ಚುನಾವಣೆ ಸಂದರ್ಭದಲ್ಲಿ ಯಾವಾಗಲೂ ಮುಸ್ಲಿಮರ ತುಷ್ಟೀಕರಣ ನೀತಿಯನ್ನು ಅನುಸರಿಸುತ್ತೆ. ಈ ರಾಮ ಭಕ್ತರನ್ನ ಮುಟ್ಟಿದ್ರೆ ಮುಸ್ಲಿಮರ ಹೋಲಿಕೆ ಮಾಡುತ್ತೆ. ಯಾವಾಗಲೂ ಸಿದ್ದರಾಮಯ್ಯ ಅವರು ಅಧಿಕಾರಕ್ಕೆ ಬಂದಾಗ ಅವರ ಫಸ್ಟ್ ಟಾರ್ಗೆಟ್ ಹಿಂದೂ ಕಾರ್ಯಕರ್ತರು. ಹಿಂದೂ ಕಾರ್ಯಕರ್ತರ ಮೇಲೆ ಕೇಸ್ಗಳನ್ನ ರಿಓಪನ್ ಮಾಡೋದು, ದೇಶದ್ರೋಹಿ ಸಂಘಟನೆಗಳಾದ PFI ಮತ್ತು SDPI ಕೇಸ್ಗಳನ್ನ ಮನ್ನಾ ಮಾಡೋದು, ಇದು ಯಾವ ರೀತಿಯ ನಿಮ್ಮ ಡಬಲ್ ಸ್ಟ್ಯಾಂಡರ್ಡ್ ಅಂತ ನನ್ನ ಪ್ರಶ್ನೆ.
ಪ್ರತಿ ಬಾರಿ ರಾಮನ ಅಸ್ತಿತ್ವವನ್ನ ಪ್ರಶ್ನೆ ಮಾಡುವಂತ ನಿಮಗೆ ಕಳೆದ ಲೋಕಸಭೆ ಚುನಾವಣೆ ಜನ ಉತ್ತರವನ್ನ ಕೊಟ್ಟಿದ್ದಾರೆ. ಈ ಚುನಾವಣೆಯಲ್ಲೂ ನಿಮಗೆ ಈ ರಾಮನ ಅಸ್ತಿತ್ವನ ಪ್ರಶ್ನೆ ಮಾಡಿದ ನಿಮಗೆ ಖಂಡಿತವಾಗ್ಲೂ ಉತ್ತರ ಕೊಡಿದಂತ ಆಶಾಭಾವನೆಯನ್ನು ವ್ಯಕ್ತಪಡಿಸುತ್ತಾ, ಏನೋ ಬಂಧನ ಆಗಿರುವಂತ ಶ್ರೀಕಾಂತ್ ಪೂಜಾರಿಯನ್ನ ತಕ್ಷಣಕ್ಕೆ ಬಿಡುಗಡೆ ಮಾಡಬೇಕಂತ ಈ ಮೂಲಕ ನಾವು ರಾಜ್ಯ ಸರ್ಕಾರವನ್ನು ಆಗ್ರಹ ಮಾಡ್ತೀವಿ. ರಾಮ ಮಂದಿರ ಬಹಳ ನಿರ್ಮಾಣದ ಕಾರ್ಯ ಮತ್ತು ಉದ್ಘಾಟನಾ ಕಾರ್ಯ ಬಹಳ ಸೊಗಸಾಗಿ ನಡೀತಿರುವಂಥದ್ದು ಕಾಂಗ್ರೆಸ್ಗೆ ತಡೆಯಕ್ಕಾಗ್ತಿಲ್ಲ. ಆ ರೀತಿಯಲ್ಲಿ ಈ ಜನರ ದಿಕ್ಕನ್ನ ದಾರಿನ ಬೇರೆ ರೀತಿ ತಿರುಗಿಸಬೇಕು ನಿಟ್ಟಿನಲ್ಲಿ ಈ ಒಂದು ಕುತಂತ್ರಗಳು ಮಾಡ್ತಾರೆ. ಯಾವ ಕುತಂತ್ರಗಳಿಗೆ ಹಿಂದೂ ಸಮಾಜ ತಲೆ ಕೆಡಿಸ್ಕೊಳ್ಳಲ್ಲ. ಮುಂದಿನ ಚುನಾವಣೆಯಲ್ಲಿ ತಕ್ಕ ಉತ್ತರವನ್ನ ಹಿಂದೂ ಸಮಾಜ ನೀಡಲಿದೆ.
Suddi 18 ಸದಾ ನಿಮ್ಮೊಂದಿಗೆ.